ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಇರೋದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಹಮ್ಮಿಕೊಂಡಿರುವ 2025ನೇ ಇಸ್ವಿಯ ಕೃಷಿ ಮೇಳದಲ್ಲಿ. ಸೊ ಸ್ನೇಹಿತರೆ, ನಾವು ನೋಡ್ತೀವಿ ಇಲ್ಲಿ ಒಂದು ನಮ್ಮ ಏನ್ ಬುಲ್ ಅಂತ ಕಾಣ್ತಿದೆ. ಸೊ ಇಲ್ಲಿ ಸಣ್ಣದೊಂದು ಅಂದ್ರೆ ಸಣ್ಣ JCB ಅಂತ ಹೇಳ್ಬೋದು ಇದನ್ನ. ಸಣ್ಣ JCB ಅಂತಂದ್ರೆ ಇವಾಗ ಒಂದು 30 ಲಕ್ಷ ಕೊಟ್ಟು ಅಥವಾ 35ರಿಂದ 40 ಲಕ್ಷ ಆಗಿರ್ಬೋದು ಮೇ ಬಿ. ಸೊ ಆ ತರದೊಂದು ಮಾಡುವ ಕೆಲಸ ಅಂದ್ರೆ ಆ JCB ಮಾಡುವ ಕೆಲಸ ಇದು ಸಾಧಾರಣವಾಗಿ ಒಂದು ಕೃಷಿ ಕುಟುಂಬಕ್ಕೆ ಅಥವಾ ಕೃಷಿಕರಿಗೆ ಬೇಕಾಗುವಂತಹ ಕೆಲವೊಂದಿಷ್ಟು ಸಹಾಯಕ ಆ ತರದ್ದೆಲ್ಲ ಕೆಲವೊಂದಿಷ್ಟು ಅಂದ್ರೆ ಹೆಲ್ಪ್ ಮಾಡುವಂತಹ ಒಂದು ಪ್ರಾಡಕ್ಟ್ ಅಂತ ನಾನು ಹೇಳ್ತೀನಿ.
ಅಟ್ಯಾಚ್ಮೆಂಟ್.
ಸರ್ ನಮಸ್ತೆ. ಸರ್ ಹಾ sir,
ನಮಸ್ತೆ, ನನ್ನ ಹೆಸರು ತೌಫಿಕ್ ಅಂತ ಹೇಳಿ. ನಾನು ಬುಲ್ ಮಷೀನ್ ಅಲ್ಲಿ ಚಾನಲ್ ಡೆವಲಪ್ಮೆಂಟ್ ಮ್ಯಾನೇಜರ್ ಇದ್ದೇನೆ.
okay sir, yes yes, ಹಾ
sales and marketing ನೋಡ್ತಾ ಇದ್ದೇನೆ. sir, ಈ ಮಷೀನ್ ಬಂದು ರೈತರಿಗೆ ಬಹಳ ಒಳ್ಳೇದಾಗಿದೆ. ಆಕ್ಚುಲಿ ಜಸ್ಟ್ ಲೈಕ್ ಅಟ್ಯಾಚ್ಮೆಂಟ್, ಹೇಗೆ ಫಾರ್ಮರ್ ಏನಿದೆ ಅಂದ್ರೆ ರೋಟಾವೇಟರ್, ಕಲ್ಟಿವೇಟರ್ ಹೆಂಗೆ ಯೂಸ್ ಮಾಡ್ತಾರಲ್ಲ, ಅದೇ ತರ ಇದು ಯೂಸ್ ಮಾಡ್ಕೊಳ್ಳೋದು.
ಹಾ ಹಾ ಕರೆಕ್ಟ್.
ಇದಕ್ಕೆ 30 ಲಕ್ಷ 50 ಲಕ್ಷ ಬಂಡವಾಳ ಹಾಕೋದು ಜರೂರತ್ತಿಲ್ಲ.
ಇನ್ವೆಸ್ಟ್ಮೆಂಟ್ ಮಾಡೋದು ಬೇಕಾಗಿಲ್ಲ. ಕರೆಕ್ಟ್
4-5 ಲಕ್ಷದಲ್ಲಿ ಎಲ್ಲ ಅವ್ರದ್ದು ವರ್ಕ್ ಆಗ್ತದೆ.
ಕರೆಕ್ಟ್.
ಸಣ್ಣ ಪುಟ್ಟ ಪೈಪ್ ಲೈನ್ ವರ್ಕ್, ಹೊಲದಾಗ ತೆಗ್ ಕೊಡುದಿತ್ತು, ಗೊಬ್ಬರ ತುಂಬುದಿತ್ತು. ಇವಾಗೆಲ್ಲ ಲೇಬರ್ ಕಾಸ್ಟಿಂಗ್.
ಈ ಬದುಗಳೆಲ್ಲ ಬರ್ತದೆ ಸರ್, ಬದುಗಳನ್ನ ಬದು ದೊಡ್ಡದಾಗಿ ಬದುಗಳು ಮಾಡೋದು, ಬದು ನಿರ್ಮಾಣ ಅಂತೆಲ್ಲ ಮಾಡ್ತಾರೆ ಅಲ್ವಾ?
ಅದೇ
ಸೊ ಅದಕ್ಕೆಲ್ಲ ಇದನ್ನ ಬಳಸ್ಕೋಬಹುದು.
ಬಳಸ್ಕೋಬಹುದ್ರಿ. ಇವಾಗ ಏನಾಗ್ತದ್ರಿ, ಊರಾಗ ಸಣ್ಣ ಪುಟ್ಟ ಪೈಪ್ ಲೈನ್ ವರ್ಕ್ ಇರ್ತದೆ.
Correct correct correct. ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಯೂಸ್ ಮಾಡ್ಕೋಬಹುದು. ಇದರಲ್ಲಿ 2 ಫೀಟ್ ಬಕೆಟ್ ಬರ್ತದ.
ಹಾ ಹಾ ಹಾ
ಆಮೇಲೆ ಇದೆಲ್ಲ ಹೈಡ್ರೋಲಿಕ್ ಸಿಸ್ಟಮ್ ಅಲ್ಲಿ ವರ್ಕ್ ಆಗ್ತದೆ.
ಕಂಪ್ಲೀಟ್ ಕಂಪ್ಲೀಟ್. ಹಾ ಹಾ
ಓಕೆ, ಇದ್ರದ್ದು ಇದು ಕಂಟ್ರೋಲ್ ವಾಲ್ ಇದೆ.
ಹಾ ಹಾ
ಜಸ್ಟ್ ಲೈಕ್ ಜಾಯ್ಸ್ಟಿಕ್ ಥ್ರೂ ನಾವು ವರ್ಕ್ ಮಾಡ್ಕೋಬಹುದು.
ಹಾ ಈಗ ಏನ್ JCB ಮಾಡ್ತಾರೆ.
JCB joystick ಇರ್ತಲ್ಲ, ಅದೇ ಟೈಪ್ ವರ್ಕ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದರದ್ದು ಇನ್ನೊಂದು ಮೇನ್ ಖಾಸಿಯತ್ ಏನಂದ್ರೆ, ಇದು without hydraulic, tractor hydraulic use ಮಾಡ್ಲಾರ್ದ PTO operated machine.
ಹ್ಮ್ ಹ್ಮ್ ಹಾ ಹಾ ಹಾ
ಇದಕ್ಕೆ ಒಂದು ಅಟ್ಯಾಚ್ಮೆಂಟ್ ಅಂತ ಹೇಳಿ ಯೂಸ್ ಮಾಡ್ಕೋಬಹುದು.
ಹೇಳ್ಬೋದು ನಮ್ಮ ರೈತರಿಗೆ ಒಂದು ಅಟ್ಯಾಚ್ಮೆಂಟ್ ಅಂದ್ರೆ ಕಂಪಲ್ಸರಿಯಾಗಿ ನೆಕ್ಸ್ಟ್ ಅಂದ್ರೆ ಟೆಕ್ನಾಲಜಿಯನ್ನ ರೈತ ಕೃಷಿಯಲ್ಲಿ ಬಳಸ್ಕೊಳ್ಳೋದ್ರಿಂದ ಈ ನಮ್ಮ ಇಳುವರಿ ಜೊತೆಗೆ ಆದಾಯನ ನಾವು ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು.
ಅಂತ ಯೂಸ್ ಮಾಡಿ ಕೃಷಿಯಲ್ಲಿ ಟೆಕ್ನಾಲಜಿ ಆದಾಯ ಮಾಡ್ಕೋಬಹುದು.
ಆ ಕಾನ್ಸೆಪ್ಟ್ ಅಲ್ಲಿ ಇದೆ ಅಲ್ವಾ?
ಹೌದು ಹೌದು, 10 ಜನ.
ಈಗ 15ರಿಂದ 20 ಜನ ಏನ್ ಕೆಲಸ ಮಾಡ್ತಾರೆ, ಅದ್ರ ಬದಲಾಗಿ ಒಂದು ಇದು ಮಷಿನ್ ಮಾಡೋದು ಅಲ್ವಾ?
ಇದು ಮಷಿನ್ ಮಾಡ್ಬೋದು.
ಕರೆಕ್ಟ್ ಅಲ್ವಾ? ಹಾ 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 ಅಂದ್ರೆ ಆದಷ್ಟು ಕಾರ್ಮಿಕ ಅಂದ್ರೆ ಕಾರ್ಮಿಕರನ್ನ ಕಡಿಮೆ ಬಳಸ್ಕೊಂಡು ಉತ್ಪನ್ನ ಹಾ ಹಾ
ಹೌದು, ಜಾಸ್ತಿ ಇದು ಮಾಡ್ಬೋದು. ಅಲ್ಲಿ ಇದೆ ನೋಡಿ, ಕಾರ್ಮಿಕರ ಉಳಿಸಿ, ಕಾರ್ಮಿಕ ಉಳಿಸಿ, ಸಮಯ ಉಳಿಸಿ, ಬುಲ್ಡೋಜರ್ ಬಳಸಿ.
ಬಳಸಿ ಅನ್ನೋದ್ರ ಬಗ್ಗೆ. ಓ ಸರ್, ಇದ್ರ ಕಾಸ್ಟ್ ವೈಸ್ ಹೇಳೋದಾದ್ರೆ ಏನ್ ಹೇಳ್ತೀರಿ ನೀವು?
ಆಕ್ಚುಲಿ ಕಾಸ್ಟ್ ವೈಸ್ ನೋಡ್ರಿ, ನೀವು ಒಂದು JCB ತಗೋಬೇಕಂದ್ರೆ 30 ಲಕ್ಷ ಬೇಕು.
ಕರೆಕ್ಟ್, ಹೌದು,
ಆಮೇಲೆ ಒಂದು ಆಪರೇಟರ್ ಬೇಕು, ಅವನಿಗೆ 8,000 10,000 ಸ್ಯಾಲ್ರಿ ಕೊಡ್ಬೇಕು,
ಕರೆಕ್ಟ್. ಇಲ್ಲ ಸರ್, ಒಂದು ಹೆಚ್ಚು ಕಡಿಮೆ ಮಿನಿಮಮ್ ಏನು ಅಂದ್ರೆ 20,000 ಇರ್ಬೋದು ಸರ್.
20,000 ಸ್ಯಾಲ್ರಿ ಕೊಡ್ಬೇಕು.
ಕರೆಕ್ಟ್ ಅಲ್ವಾ? ಹಾ
ಆಮೇಲೆ monthly maintenance, oil change, gear box oil change ಅದೆಲ್ಲ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಆ ತರ ಏನಿಲ್ಲ, ಒಬ್ಬ ಟ್ರ್ಯಾಕ್ಟರ್ ಸಾಮಾನ್ಯ ಡ್ರೈವರ್ ಇದು ಆಪರೇಟ್ ಮಾಡ್ಕೋಬಹುದು. ಮನೆಯಲ್ಲಿ ಯಾರು ಇರ್ತಾರಲ್ಲ ಆಪರೇಟರ್ ಸಪರೇಟ್ ಲೈಸೆನ್ಸ್ ಏನು ಬೇಕಾಗಿಲ್ಲ ಸರ್.
ಯಾವುದೇ ತರಹದ ಲೈಸೆನ್ಸ್ಗಳು ಬೇಕಾಗಿಲ್ಲ, ಸೆಪರೇಟ್ ಆಗಿ ಲೈಸೆನ್ಸ್ ಏನು ಬೇಕಾಗಿಲ್ಲ. ಹಾ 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 ಈ ಶೋರೂಮ್ ಪ್ರೈಸ್ ಅಂತ ಏನಾದ್ರು ಇದೆಯಾ? ಅಂದ್ರೆ ಇಷ್ಟು ಪ್ರೈಸ್ ಅಂತ?
ಸದ್ಯ ಸರ್ ಇದ್ದಂತೆ ಹೆಂಗಿದೆ ಅಂದ್ರೆ, ನಾವು ಸಬ್ಸಿಡಿಗೆ ಟ್ರೈ ಮಾಡ್ತಾ ಇದೀವಿ, ಇನ್ನು ಸಬ್ಸಿಡಿ ಬಂದಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಸಬ್ಸಿಡಿ ಬಂದ್ರೆ ಸ್ವಲ್ಪ ಪ್ರೈಸ್ ಕಡಿಮೆ ಆಗೋದು. ಇವಾಗ ಕಾಸ್ಟ್ ಬಂದು 4,30,000 ರೂಪಾಯಿ ಹಿಂಗ್ ನಾವು ಇದು ಮಾಡ್ತಾ ಇದ್ದೇವೆ.
ಹ್ಮ್ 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 4,35,000 35,000.
30,000 ಒಂದ್ 5 ನಿಮಿಷ ಸಾವಿರ.
4,35,000.
4,35,000.
ಹ್ಮ್ 4 ಲಕ್ಷ 4,35,000 ಕಾಸ್ಟ್ ಬೀಳುತ್ತೆ.
35,000. ಆದ್ರೆ ಇದರಲ್ಲಿ ಇವಾಗ ಏನಿದೆ ಅಂದ್ರೆ ಕೃಷಿ ಮೇಳ ಇದೆ ಅಂತೇಳಿ ನಾವೊಂದು 25,000 ಡಿಸ್ಕೌಂಟ್ ಮಾಡಿ 4,10,000 ರೂಪಾಯಿ.
ಎಕ್ಸ್ಟ್ರಾ ಡಿಸ್ಕೌಂಟ್. ಸರ್, ಈಗ ಬರೀ ಕೃಷಿ ಮೇಳ ಅಂತ ಹೇಳ್ಬಿಡಿ, ಯಾಕಂದ್ರೆ ನಾನು ಹೇಳ್ತಿರೋದು ಈಗ ಬರುತ್ತಿರೋದು ದಸರಾ ಬರ್ತಿದೆ, ಆಮೇಲೆ ದೀಪಾವಳಿ ಬರ್ತಿದೆ, ಕರೆಕ್ಟ್ ಅಲ್ವಾ?
ಹೌದು, ದೀಪಾವಳಿ. ಕರೆಕ್ಟ್.
ಇದೇ ಕಂಟಿನ್ಯೂ, ಇದೇ ಆಫರ್ ಕಂಟಿನ್ಯೂ ಆಗತ್ತಾ ದೀಪಾವಳಿ ದಸರಾಗೆಲ್ಲ?
ಆಗ ದೀಪಾವಳಿ ಮಟ್ಟ ಇದೆ ಆಫರ್.
ಸೊ ಯಾರಾದ್ರೂ ಆತರ ಮಾಡ್ಕೊಳ್ಳೋರು ಅನುಕೂಲ ಆಗಬಹುದಾ, ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು.
ಸರಿ ಸರಿ ಸರ್. ಆಮೇಲೆ ಇನ್ನೊಂದು ಸರಿ 4,35,000ದಲ್ಲಿ ಹೆಚ್ಚು ಕಡಿಮೆ ಈಗ ಸರ್ 4,10,000, 4,10,000 ಪ್ರೈಸ್ ಅಲ್ಲಿ ಈಗ ಏನಾದ್ರು ಮತ್ತೆ ಅಂದ್ರೆ ಡಿಸ್ಕೌಂಟ್ ಅಂತ ಆಫರ್, ಸಾರಿ ಏನ್ ಹೇಳಿ ಫೆಸ್ಟಿವಲ್ ಆಫರ್ ಅಂತ ಏನಾದ್ರು ಇದೆಯಾ?
4 ಲಕ್ಷ 10,000 10,000. ಅದೇ ನಾ ಹೇಳಿಲ್ಲ ನಿಮ್ಗೆ 4,35,000, 25,000 ಡಿಸ್ಕೌಂಟ್.
ಡಿಸ್ಕೌಂಟ್ ಅಂದ್ರೆ 4,35,000ದಲ್ಲಿ 25,000 ಡಿಸ್ಕೌಂಟ್ ಆಗುತ್ತೆ.
ಹೌದು
ಆಮೇಲೆ ಇನ್ನೊಂದ್ಸರಿ 4,10,000 ಅಂತ ಇಟ್ಕೊಳ್ಳೋಣ, ಕರೆಕ್ಟ್ ಅಲ್ವಾ?
ಹೌದು ಹೌದು ಹೌದು.
ಆಫ್ಟರ್ ಡಿಸ್ಕೌಂಟ್ 4,10,000. ಸೊ ಅದರಲ್ಲಿ ಇದ್ರ ಇನ್ಸ್ಟಾಲೇಷನ್ ಎಲ್ಲ ಬರುತ್ತಾ?
ಇನ್ಸ್ಟಾಲೇಷನ್, ಫಿಟ್ಟಿಂಗ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇದರಲ್ಲೇ ಇನ್ಕ್ಲೂಡಿಂಗ್ ಇದೆ ಆಕ್ಚುಲಿ.
ಅಂದ್ರೆ ಕಸ್ಟಮರ್ ಇದ್ದಲ್ಲಿಗೆ ನೀವು ಹೋಗ್ತೀರಾ ಅಥವಾ ಹೇಗೆ?
ಹೌದು, ಕಸ್ಟಮರ್ ಎಲ್ಲಿದ್ದಾರೆ ಅಲ್ಲೇ ಹೋಗಿ ಫಿಟ್ ಮಾಡಿ ಅವ್ರಿಗೆ ಆಪರೇಟಿಂಗ್ ಮಾಡಿ ತೋರಿಸಿ ಬರ್ತೇವೆ ಆಕ್ಚುಲಿ.
ಓ, ಅವ್ರಿಗೆಲ್ಲ ಟ್ರೈನಿಂಗ್ ವಿತ್ ಟ್ರೈನಿಂಗ್.
ಆಮೇಲೆ ನಮ್ದು ಕಂಪನಿ ಇದೆಲ್ಲ ಬಹಳ ಓಲ್ಡ್ ಕಂಪನಿ, ಸರ್ವಿಸ್ ಓರಿಯೆಂಟೆಡ್ ಕಂಪನಿ.
ಹಾ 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 ಓಹೋ.
ನಮ್ಮಲ್ಲಿ ಸರ್ವಿಸ್ ಇಂಜಿನಿಯರ್ಸ್ ಅವರೆಲ್ಲ ಇದ್ದಾರೆ ಸರ್ ಆಕ್ಚುಲಿ. ಸೊ ಸರ್ವಿಸ್ ವರ್ಕ್ ಏನು ಇಶ್ಯೂ ಬರಲ್ಲ.
ಹ್ಮ್ ಹ್ಮ್
ಕಸ್ಟಮರ್ ಇದಕ್ಕೆ ಆಯಿಲ್ ಆಮೇಲೆ ಈ ಕರೆಕ್ಟ್ ಮೇಂಟೈನ್ ಮಾಡಿದಂದ್ರೆ, ಆಯಿಲ್ ಮತ್ತು ಗ್ರೀಸ್ ಕರೆಕ್ಟ್ ಮೇಂಟೈನ್ ಮಾಡಿದಂದ್ರೆ ಅವ್ನಿಗೆ ಮೇಂಟೆನೆನ್ಸ್ ಬರಲ್ಲ.
ಹ್ಮ್ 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 ಸರಿ ಸರ್.
This is a zero maintenance machine sir.
ಆಮೇಲೆ ಅದ್ರ ಜೊತೆಗೆ ಇದು ಏನಿದು ನಾ ಹೇಳ್ಬೋದಾ ನೀವು?
ಬನ್ನಿ ಸರ್, ಇದಕ್ಕೆ ಅಂತಾರೆ ಲೋಡರ್ ಅಂತಾರೆ ಸರ್.
ಹ್ಮ್ ಹ್ಮ್ ನೋಡಿ.
ಲೋಡರ್ ಅಂದ್ರೆ ಇವಾಗ ಏನಾಗಿದೆ ಅಂದ್ರೆ ಸರ್,
ಹಾ.
ಏನಂದ್ರೆ ಇದಕ್ಕೆ Agribull loader.
ಹ್ಮ್ ಹ್ಮ್ ಹಾ ಹಾ.
Agribull means ರೈತರಿಗಾಗಿ ಮಾಡಿದ್ದ ಲೋಡರ್.
ಓ, ರೈತರಿಗಾಗೇನೆ ಮಾಡಿದ್ದು ಸ್ಪೆಷಲಿ ಫೋಕಸ್.
ರೈತರಿಗಾಗಿ ಮಾಡಿದ್ದು.
ಹಾ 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 ಹಾ.
ಓಕೆ, ಕಾರ್ಮಿಕ ಉಳಿಸಿ, ಸಮಯ ಉಳಿಸಿ, ಬುಲ್ ಲೋಡರ್ ಬಳಸಿ ಅನ್ನೋದು ಈ ಇದಕ್ಕೆ
Correct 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 sir. ಏನಕ್ಕೆ ಬಳಸಬಹುದು ಇದನ್ನ ಅಂದ್ರೆ ರೈತರಿಗೆ ಯಾವ ಯಾವ ರೀತಿ ಅನುಕೂಲ ಆಗುತ್ತೆ?
ಸರ್. ಇದರಲ್ಲಿ 6 in 1 bucket ಬರ್ತದ.
ಹಾ ಹಾ.
6 in 1 bucket ಬರ್ತೈತ್ರಿ. 6 in 1 bucket ಅಲ್ಲಿ ನೀವು ಏನೇ ಮಾಡ್ಬೇಕಂದ್ರೆ ಮಣ್ಣು ತುಂಬಬಹುದು, ಗೊಬ್ಬರ ತುಂಬಬಹುದು, ಲೆವೆಲಿಂಗ್ ಮಾಡಬಹುದ್ರಿ, ಡೋಸಿಂಗ್ ಮಾಡಬಹುದು.
ಹ್ಮ್ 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 ಹ್ಮ್
ಅದ್ರ ಜೊತೆ ಇದು ಗ್ರಾಬರ್. ಗ್ರಾಬರ್ ಇವಾಗ ಏನಾಗ್ತಾ ಇದೆ ಅಂದ್ರೆ ಮೆಕ್ಕೆಜೋಳ ಸೀಸನ್, ನಮ್ ನಾರ್ತ್ ಕರ್ನಾಟಕದಲ್ಲಿ ಮೆಕ್ಕೆಜೋಳ ಬಹಳ ಬೆಳೀತಾರೆ.
ಹ್ಮ್ ಹ್ಮ್ ಕರೆಕ್ಟ್. ಭಾಳ ಬೆಳೀತಾರೆ, ಹೌದು.
ಅದಕ್ಕೆ ಮಿನಿಮಮ್ 10 ಲೇಬರ್ ಬೇಕಾಗ್ತದೆ.
ಹ್ಮ್.
ಒಂದ್ಸತಿ ಮೆಕ್ಕೆಜೋಳ ಎತ್ತಿ ಹಾಕ್ಬೇಕಂದ್ರೆ 10 ಲೇಬರ್ ಬೇಕು.
ಕರೆಕ್ಟ್ ಕರೆಕ್ಟ್ ಅಲ್ಲ ಸರ್?
ಅವ್ರದ್ದು ಊಟ ಗೀಟ ಎಲ್ಲ ನೋಡಿ ಅವ್ರಿಗೆ ಕರ್ಕೊಂಡು ಹೋಗ್ಬೇಕು. ಸಮ್ ಟೈಮ್ ಬರ್ತಾರೆ, ಸಮ್ ಟೈಮ್ ಬರಲ್ಲ.
ಕಾಸ್ಟ್ Correct sir.
So ಇದಕ್ಕೆ ನೀವು ನಿಮ್ ಕಡೆ ಯಾವುದೇ ಟ್ರ್ಯಾಕ್ಟರ್ ಇತ್ತಂದ್ರೆ ಇದಕ್ಕೆ ನಾವು ಸೊಲ್ಯೂಷನ್ ಕೊಡ್ತಾ ಇದ್ದೇವೆ ನಿಮ್ಗೆ.
ಹ್ಮ್ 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 ಕರೆಕ್ಟ್.
ಲೇಬರ್ ಉಳಿಸ್ಲಿಕ್ಕೆ ಇದು ಕೊಡ್ತಾ ಇದ್ದೇವೆ.
ಹ್ಮ್ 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 ಅಂದ್ರೆ ಇವತ್ತಿನ ದಿನ ಸರ್ ಹೆಂಗಿದೆ ಅಂದ್ರೆ ನಮ್ಮ ಕೃಷಿಕರಿಗೆ ಫಸ್ಟ್ ಆಫ್ ಆಲ್ ಕಾರ್ಮಿಕರು ಸಿಗಲ್ಲ ಸರ್, ಅಲ್ವಾ?
ಅಂದ್ರೆ ಇದ್ರದ್ದು ಸಿಗಲ್ಲ. ಯಾವ್ದು
ಕಾರ್ಮಿಕರು ಸಿಗ್ತಾ ಇಲ್ಲ ಅಂತ ಗೋಳಾಡೋ ಬದಲು ಈ ತರದೊಂದು ಟೆಕ್ನಾಲಜಿಯನ್ನ ನಾವು ರೈತ ಅಂದ್ರೆ ಕೃಷಿಯಲ್ಲಿ ಬಳಸ್ಕೋಬಹುದು ಅಂತ ಹೇಳ್ತೀನಿ ನೀವು, ಕರೆಕ್ಟ್ ಅಲ್ಲ ಸರ್?
ರೈತರಿಗೆ ಬಳಸ್ಬೋದು. ಹೌದೌದು. ಈಗ ಇದು ನೋಡಿ, ಇದು ಅಗ್ರಿ ಗ್ರಾಬರ್ ಅಂತಾರೆ.
ಹಾ ಹಾ. ಹ್ಮ್ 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 ಹ್ಮ್
ಇದು ಗ್ರಾಬರ್ ಏನಕ್ಕೆ ಅಂದ್ರೆ ಜಸ್ಟ್ ಲೈಕ್ ಗೊಂಜಾಳ ತೆನಿ ಒಂದ್ 500 ಕೆಜಿ 600 ಕೆಜಿ ಇದು ಮಾಡಿ ಇರ್ತಿರ್ತಾರೆ.
ಹ್ಮ್ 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 ಕರೆಕ್ಟ್ ಅಲ್ಲ ಸರ್?
ಅವಾಗ ಇದನ್ನ ಹಿಡಿದು ಥ್ರೆಷರ್ ಅಲ್ಲಿ ಹಾಕ್ತಾರೆ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಥ್ರೆಷರ್ ಅಲ್ಲಿ ಹಾಕ್ತಾರೆ.
ಹಾ ಹಾ.
ಅವಾಗ ಏನಾಗ್ತದೆ, ಒನ್ ಟೈಮ್ ಅಲ್ಲಿ 300 ಕೆಜಿ ಒಂದು ಆಪರೇಟರ್, ಒಂದು ಟ್ರ್ಯಾಕ್ಟರ್ ಒಂದು ಆಪರೇಟರ್ ಇತ್ತಂದ್ರೆ ಅವು ದಿನ ದಿನ ಪೂರ್ತಿ ಎಲ್ಲ ಕೆಲಸ ಮಾಡಬಹುದು.
ಹ್ಮ್ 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 ಒಬ್ಬ ಆಪರೇಟರ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಉಳಿಸ್ಬೋದು, ಏನಂದ್ರೆ ತಮ್ದಲ್ಲಿ ಹಣ ಉಳಿಸ್ಬೋದು, ಟೈಮ್ ಉಳಿಸ್ಬೋದು, ರೈತನಿಗೂ ಹೆಲ್ಪ್ ಆಗ್ತದೆ.
ಹ್ಮ್ ಟೈಮು, ಆಮೇಲೆ ಟೆನ್ಷನ್ ಇಲ್ಲ, ಯಾರೋ ಅವ್ರ ಜನ ನೋಡ್ಬೇಕಪ್ಪ, ಎಲ್ಲೋ ಕರಿಬೇಕು ಅಥವಾ ಅವ್ನು ಬರ್ತೀನಿ ಅಂತ ಹೇಳಿದ್ದ ಬಂದಿಲ್ಲ, ಈ ತರದ್ ಏನ್ ಕಿರಿಕಿರಿ ಅಲ್ವಾ ಸರ್?
ಯಾಕಂದ್ರೆ ದುಡ್ಡು ಉಳಿಸ್, ಟೆನ್ಷನ್ ಇಲ್ಲ. ಹೌದಾ, ಏನು ಏನ್ ಕಿರಿಕಿರಿಲ್ಲ.
ಈಗ ಕಮರ್ಷಿಯಲ್ ಆಗಿ ಈಗ ನೋಡಿ ಹೆಂಗಿರತ್ತಂದ್ರೆ, ಈಗ ಇದು ಒಂದು ಪಾರ್ಟ್ ನಾನು ರೈತರದ್ದು ಕೇಳ್ತಾ ಇದ್ದೀನಿ.
ಹೌದು.
ನೆಕ್ಸ್ಟ್ ಇನ್ನೊಂದು ಸೆಲ್ಫ್ ಎಂಪ್ಲಾಯ್ಡ್ ಆಗಿ ಯಾರಾದ್ರೂ ಕೆಲಸ ಮಾಡ್ತೀನಿ ನಾನು. ಸೆಲ್ಫ್ ಎಂಪ್ಲಾಯ್ಡ್ ಅಂದ್ರೆ ಹೇಗೆ ಸರ್? ಈಗ ನಾನು ಓದಿದ್ದೀನಿ, 10th 12th ಈ ತರ ಓದಿದ್ದೀನಿ. ಸೊ ನಾನು ಇದನ್ನ ತಗೊಂಡು ರೈತರು ಅಂದ್ರೆ ಯಾರಾದ್ರೂ ಬಾಡಿಗೆ ರೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಹಿಡಿದು ಅಂದ್ರೆ ಆ ತರ ಎಲ್ಲ ಮಾಡ್ಬೋದಾ ಇದನ್ನ?
ಇದು ಮಾಡ್ಬೋದು ಸರ್. ಇದು ಹೇಳಿದ್ದಾರೆ ನಿಮ್ಗೆ 6 in 1 bucket.
ಹಾ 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 ಹ್ಮ್ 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 ಹ್ಮ್
It's called 6 in 1 bucket. ಇದರಲ್ಲಿ ಆ ತರ ವರ್ಕ್ ಮಾಡ್ಬೋದು. ಇವಾಗ ಏನಂದ್ರೆ ಊರಲ್ಲಿ ಗೊಬ್ಬರ ತುಂಬುದಿರ್ತದೆ.
ಕರೆಕ್ಟ್ ಅಲ್ಲ ಸರ್? ಹಾ ಹಾ
ಓಕೆ, ಒಂದು ಟ್ರ್ಯಾಕ್ಟರ್ ಅಲ್ಲಿ ಗೊಬ್ಬರ ತಗೊಂಡು ನಿಮ್ಗೆ ಕಾರ್ಮಿಕ ಸಿಗಲ್ಲ.
ಹ್ಮ್ ಹ್ಮ್
ಸೊ ಇದರಲ್ಲಿ ಒನ್ ಟೈಮ್ ಅಲ್ಲಿ 500 ಕೆಜಿ ಇದ್ರದ್ದು ಕೆಪಾಸಿಟಿ ಇದೆ.
ಒಂದು ಸರಿ 500 ಕೆಜಿ ಲಿಫ್ಟ್ ಮಾಡುತ್ತೆ. ಹಾ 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 ಹ್ಮ್ ಹ್ಮ್ ಹ್ಮ್
ಲಿಫ್ಟ್ ಮಾಡುತ್ತೆ. ಸೊ 500 ಕೆಜಿ ಲಿಫ್ಟ್ ಮಾಡುತ್ತೆ. ಈಗ ನಿಮ್ದು ಗೊಬ್ಬರ ಎಷ್ಟು ಇರ್ತದೆ? ಬಹಳ ಅಂದ್ರೆ ಒಂದು 500 ಕೆಜಿ, 700 ಕೆಜಿ, 800 ಕೆಜಿ ಇರ್ತದೆ.
ಕರೆಕ್ಟ್, ಸರಿ ಸರ್, ಸರಿ ಕರೆಕ್ಟ್.
ಒಂದ್ ಎರಡ್ ಸತಿ ಹಾಕಿದ್ರೆ ಮುಗಿದ್ ಬಿಡ್ತದೆ. ಸೊ 300 600ರಲ್ಲಿ ನಿಮ್ದು ಇದಾಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಡೈಲಿ ನೀವು 8 ತಾಸು 9 ತಾಸು ದುಡಿದ್ರು ಒಂದ್ 6-7 ಸಾವಿರ ರೂಪಾಯಿ ನಿಮ್ದು ಇನ್ಕಮ್ ಇಯರ್ಲಿ ಇರ್ತದೆ.
ಹ್ಮ್ ಆಯ್ತಲ್ಲ ಕರೆಕ್ಟ್.
ಯಾಕಂದ್ರೆ ಇವಾಗ ಏನಾಗಿದೆ, ಎಲ್ಲಾರ್ ಕಡೆ ರೋಟಾವೇಟರ್ ಕಾಮನ್ ಇದೆ, ಎಲ್ಲ ಇಂಪ್ಲಿಮೆಂಟ್ ಎಲ್ಲ ಕಾಮನ್ ಇದೆ.
ಹ್ಮ್ ಕಾಮನ್ ಇದೆ.
This is a new concept and
Correct correct. ಈಗ ನೋಡಿ ಸರ್, ಈಗ ಇದು ಮಾಡೋದ್ರಿಂದ ಸ್ನೇಹಿತರೆ, ನಾನು ಸ್ಪೆಸಿಫಿಕ್ ಆಗಿ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಯುವಕರಿಗೆ ಗೌರ್ಮೆಂಟ್ ಯಾವುದೇ ಇರಲಿ, ಸ್ಟೇಟ್ ಆಗಲಿ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಯಾರೇ ಆದ್ರೂ ಕೂಡ ಓದಿದ ಪ್ರತಿಯೊಬ್ಬರಿಗೂ ಯಾರು ಜಾಬ್ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನಾವು ಸೆಲ್ಫ್ ಎಂಪ್ಲಾಯ್ಡ್ ಆಗಿ, ಅಂದ್ರೆ ಸೆಲ್ಫ್ ನಮಗೆ ನಾವೇ ಉದ್ಯೋಗವನ್ನು ಕೊಟ್ಕೊಳ್ಳೋ ಮೂಲಕ ನಾವು ಫೈನಾನ್ಷಿಯಲ್ ಆಗಿ ಸದೃಢರಾಗಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಯಾಕಂದ್ರೆ ಇದನ್ನ ನೀವು ನೋಡಿ, ಈಗ ಯಾವ್ದೋ ಜಮೀನಲ್ಲಿ ಪೈಪ್ ಲೈನ್ ಇರತ್ತಪ್ಪ, ಪೈಪ್ ಲೈನು, ಆಮೇಲೆ ಬದುಗಳನ್ನ ನಿರ್ಮಾಣ ಅಥವಾ ಯಾವುದೋ ಒಂದು ಹೊಂಡ ಮಾಡೋದಿರತ್ತೆ. ಇದನ್ನೆಲ್ಲ ನೀವು ಇದನ್ನ ನೀವು ಕೊಂಡ್ಕೊಳ್ಳುವ ಮೂಲಕ ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೋದು ಅಂತ ಹೇಳ್ಬೋದಲ್ವಾ ಸರ್?
ಹೌದು,
ಸೊ ಆಮೇಲೆ ಇನ್ನೊಂದು ಸ್ನೇಹಿತರೆ, ನಾನು ಇನ್ನೊಂದು ಸರ್ ನಿಮಗೆ ಇನ್ನೊಂದು ನಾನು ಕ್ವಶನ್ ಕೇಳೋದು ಏನಪ್ಪಾ ಅಂತಂದ್ರೆ, ಈಗ ಇದು ಮೇಂಟೆನೆನ್ಸ್ ಅಂತ ಹೇಳಿದಾಗ ನೀವು ಗ್ರೀಸು ಆಮೇಲೆ ಈ ತರದೆಲ್ಲ ಹೇಳಿದ್ರಿ, ಕರೆಕ್ಟ್ ಅಲ್ವಾ?
ಹೇಳಿ. ಹೌದು ಹೌದು.
ಅದು ಬಿಟ್ಟು ಮತ್ತೆ ಏನಾದ್ರು ಮೇಂಟೆನೆನ್ಸ್ ಇರುತ್ತೆ ಇದ್ರ?
ಮಂತ್ ಏನು ಮೇಂಟೆನೆನ್ಸ್ ಇಲ್ಲ ಸರ್. ಯಾಕಂದ್ರೆ 6 ಮಂತ್ ವಾರಂಟಿ ನಾವು ಕಂಪನಿಯಿಂದ ಕೊಡ್ತೇವೆ, ವಾರಂಟಿ ಕೊಡ್ತೇವೆ.
6 ಮಂತ್ ವಾರಂಟಿ ಕೊಡ್ತೀರಿ. ಓಕೆ.
ಏನ್ರ ಆತಂದ್ರೆ ಇದಕ್ಕೆ ನಮ್ಗೆಲ್ಲ ಕಾಲ್ ಸೆಂಟರ್ ನಂಬರ್ ಇದೆ sir, service help line call centre number.
ಹ್ಮ್ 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 ಹಾ ಹಾ ಓಕೆ ಓಕೆ.
ಇದಕ್ಕೆ ಕಾಲ್ ಮಾಡಿದ್ರೆ ಸರ್ವಿಸ್ ಅವರು ಹೆಲ್ಪ್ ಮಾಡ್ತಾರೆ, ನಮ್ ಡೀಲರ್ ಹೆಲ್ಪ್ ಮಾಡ್ತಾರೆ, ನಮ್ ಕಂಪ್ಲೇಂಟ್ ಎಲ್ಲ ಗೊತ್ತಾಗ್ತದೆ, ಈ ಕಸ್ಟಮರ್ ಕಂಪ್ಲೇಂಟ್ ಮಾಡಿದಾನ ಅಂತ.
ಹ್ಮ್ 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 ಈ ತರ ಕಂಪ್ಲೇಂಟ್ ಬಂದಿದೆ ಕಸ್ಟಮರ್ದು ಅಂತ ಇಮಿಡಿಯೇಟ್ ಆಗಿ ನೀವು ಇದು ಮಾಡ್ತೀರಿ ಅಲ್ವಾ?
ಹಾ, ಸಾಲ್ವ್ ಮಾಡ್ರಿ ಅಂತ ಹೇಳಿ. ಹೌದೌದು.
ಸೊ ಸ್ನೇಹಿತರೆ, ಇಷ್ಟೊತ್ತು ನೀವು ಕೇಳಿದ್ರಲ್ಲ ಸುಮಾರಷ್ಟು ವಿಷಯಗಳು ಈ ಬುಲ್ ಏನಿದೆ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ನಮ್ಮ ಸರ್ ಹೇಳಿದ್ದಾರೆ. ಆಮೇಲೆ ನಿಮ್ಗೆ ಏನಾದ್ರು ಮಾಹಿತಿಗಳನ್ನ ಬೇಕಾದ್ರೆ ಇವ್ರದ್ದು ಡೀಟೇಲ್ಸ್ ನ ನಾನು ವಿಡಿಯೋ ನಮ್ದು ಏನಿದೆ ಇದರಲ್ಲಿ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಸ್ ಎಸ್ ಹಾ, ನಿಮ್ದು ಕಾಂಟ್ಯಾಕ್ಟ್ ನಂಬರ್, ಆಮೇಲೆ ಕಂಪನಿಯ ಏನು ಕಾಂಟ್ಯಾಕ್ಟ್ ನಂಬರ್ ಇದೆ, ಸೊ ಇದನ್ನ ನೀವು ಅಲ್ವಾ?
ಅದು ಕಾರ್ಡ್ ಇಲ್ಲಿ.
ಸೊ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಏನಾದ್ರು ಮಾಹಿತಿಗಳು ಬೇಕಾದ್ರೆ ಹೆಚ್ಚಿನ ಮಾಹಿತಿಗಳಿಗಾಗಿ ಇದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ವಿಡಿಯೋ ಏನಾದ್ರು ನಿಮಗೆ ಸ್ವಲ್ಪ ಮಟ್ಟಿಗೆ ನಮಗೆ ಹೆಲ್ಪ್ ಆಗಿದೆ ಅನ್ನೋದಾದ್ರೆ ದಯವಿಟ್ಟು ಶೇರ್ ಮಾಡಿ, ಆಮೇಲೆ ವಿಡಿಯೋನ ಲೈಕ್ ಮಾಡಿ. ಆಮೇಲೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Sir, thank you very much, ತುಂಬಾ ಮಾಹಿತಿಗಳನ್ನ ನಮಗೆ ಕೊಟ್ಟಿದ್ದೀರಾ, ಒಳ್ಳೇದು.
Thank you sir, thank you for.
Thank you, thank you, thank you.